ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಬೆಂಬಲಿತ ಹಂತ ಈಗಾಗಲೇ ನಮಗೆ ಬುನಾದಿ ಹಂತದಲ್ಲಿ 24 ಅಧ್ಯಾಯಗಳಿದ್ದು 24 ಪುನರ್ಮನನ ಹಾಳೆಗಳನ್ನು ಈಗಾಗಲೇ ಕಂಪ್ಲೀಟ್ ಆಗಿ ವಿಡಿಯೋಗಳ ಮೂಲಕ ನಾನು ವಿವರಣೆಯನ್ನು ನೀಡಿದ್ದೇನೆ. ಈಗ ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರುವಂತಹ ಸಂಖ್ಯಾ ಪದ್ದತಿ 1, ಸಂಖ್ಯಾ ಪದ್ಧತಿ 2ರ ವಿಡಿಯೋವನ್ನು ಮಾಡಿದ್ದೇನೆ. ಇಂದು ಈ ಸಂಖ್ಯಾ ಪದ್ಧತಿ 3ಕ್ಕೆ ಸಂಬಂಧಪಟ್ಟಿರುವಂತಹ ಈ ಒಂದು ಪುನರ್ಮನನ ಹಾಳೆ 3ರ ಮಾದರಿ ಉತ್ತರಗಳನ್ನು ನೋಡೋಣ. ಇಲ್ಲಿರುವಂತಹ ಕಲಿಕಾ ಫಲ: ವಿದ್ಯಾರ್ಥಿಗಳು ದಿನನಿತ್ಯ ಜೀವನದಲ್ಲಿನ ಭಿನ್ನರಾಶಿ ರೂಪದ ಸಮಸ್ಯೆಗಳನ್ನ ಬಿಡಿಸುವರು ಅಂತ. ಈಗ ಈ ಕೆಳಗಿನ ಹೇಳಿಕೆ ರೂಪದ ಸಮಸ್ಯೆಗಳನ್ನ ಸೂಕ್ತ ದತ್ತಾಂಶವನ್ನ ಬರೆದು ಬಿಡಿಸಿ ಅಂತ. ಒಂದನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ವಿದ್ಯಾ ಮತ್ತು ಪ್ರತಾಪ ಪ್ರವಾಸಕ್ಕೆ ಹೋಗಿದ್ದರು. ಅವರ ತಾಯಿ ಅವರಿಗೆ 5 ಲೀಟರ್ ನೀರು ಇರುವ ಒಂದು ಬಾಟಲಿಯನ್ನು ಕೊಟ್ಟಿದ್ದರು. ವಿದ್ಯಾ ಅದರಲ್ಲಿ 2/5 ನೀರನ್ನು ಸೇವಿಸಿದಳು. ಪ್ರತಾಪನು ಉಳಿದ ನೀರನ್ನು ಕುಡಿದರೆ, ಹಾಗಾದ್ರೆ ವಿದ್ಯಾ ಎಷ್ಟು ನೀರನ್ನು ಕುಡಿದಳು? ಒಟ್ಟು ನೀರಿನ ಪ್ರಮಾಣದಲ್ಲಿ ಪ್ರತಾಪನು ಕುಡಿದ ನೀರಿನ ಪ್ರಮಾಣ ಎಷ್ಟು? ವಿದ್ಯಾ ಕುಡಿದ ನೀರು 2/5 ಅಂದ್ರೆ 2/5. ವಿದ್ಯಾ ಕುಡಿದ ನೀರಿನ ಪ್ರಮಾಣ ಒಟ್ಟು 5 ಲೀಟರ್ ಅಲ್ಲಿ 2/5 ಕುಡಿದ್ರೆ ಎಷ್ಟಾಯ್ತು? 5 5 ಕ್ಯಾನ್ಸಲ್ ಆಗಿ 2 ಲೀಟರ್ ಅನ್ನುವಂತ ಉತ್ತರವನ್ನು ಬಂದಿದೆ. ಅದೇ ರೀತಿ ಒಟ್ಟು ನೀರಿನ ಪ್ರಮಾಣದಲ್ಲಿ ಪ್ರತಾಪನು ಕುಡಿದ ನೀರಿನ ಭಿನ್ನರಾಶಿ ಅಂತ ಕೇಳಿದರೆ, ಒಟ್ಟು ಕುಡಿದ ನೀರು 5ರಲ್ಲಿ ವಿದ್ಯಾ ಕುಡಿದ ನೀರನ್ನ ಕಳೆದಾಗ 5 - 2 ಅಂದ್ರೆ 3 ಲೀಟರ್ನ ಕುಡಿದಿರ್ತಕ್ಕಂಥವ್ರು ಯಾರು? ಪ್ರತಾಪ. ಆದ್ರೆ ಇದನ್ನ ಭಿನ್ನರಾಶಿಯಲ್ಲಿ ಅಂತ, ಭಿನ್ನರಾಶಿಯಲ್ಲಿ ಎಷ್ಟಂತ ಕೇಳಿದರೆ, ಹಾಗಾಗಿ ಇಲ್ಲಿ ಪ್ರತಾಪನು ಕುಡಿದ ನೀರಿನ ಭಿನ್ನರಾಶಿ, ಸ್ಥಳಾವಕಾಶ ಕಡಿಮೆ ಇರುವ ಪ್ರಯುಕ್ತ ಪ್ರತಾಪನು ಕುಡಿದ ನೀರಿನ ಭಿನ್ನರಾಶಿ ಒಂದು ಪೂರ್ಣದಲ್ಲಿ 2/5 ಅನ್ನ ಕುಡಿದಾಗ ಇನ್ನು ಎಷ್ಟು ಉಳಿತು? 3/5 ಅನ್ನುವಂಥದ್ದು ಉಳಿತು. 2/5 ಹೋದಾಗ ಇನ್ನು 3/5 ಅನ್ನುವಂಥ ಉತ್ತರವನ್ನು ಇಲ್ಲಿ ಉಳಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎರಡನೇ ಪ್ರಶ್ನೆಯನ್ನು ನೋಡೋಣ. ಸುಶಾಂತ ಒಂದು ಪುಸ್ತಕದ ಮೂರನೇ ಒಂದು ಭಾಗವನ್ನು 1 ಗಂಟೆಯಲ್ಲಿ ಓದುವನು. ಹಾಗಾದ್ರೆ ಪುಸ್ತಕದ ಎಷ್ಟು ಭಾಗವನ್ನು 2.15 ಗಂಟೆಗಳಲ್ಲಿ ಪುಸ್ತಕವನ್ನು ಓದುವನು ಅಂತ ಪ್ರಶ್ನೆ ಇದೆ. 1 ಗಂಟೆಯಲ್ಲಿ ಸುಶಾಂತ್ ಓದಿದ ಭಾಗ 1/3, 2.15 ಗಂಟೆಯಲ್ಲಿ ಓದುವ ಭಾಗ ಎಷ್ಟಂದ್ರೆ 2.15 into 1/3 ಅನ್ನುವಂತಂದ್ರೆ 5 2 10 1 11 ಭಾಗಿಲೆ 5 1/3 ಅಂದ್ರೆ 11/5 ಭಾಗದಷ್ಟು ಆ ಒಂದು ಸುಶಾಂತ ಆ ಪುಸ್ತಕವನ್ನ 2.1/5 ಗಂಟೆಗಳಲ್ಲಿ ಓದುವನು ಅಂತ. ಇನ್ನು ಮೂರನೇ ಪ್ರಶ್ನೆ, ಆಶಾ ಒಂದು ಪುಸ್ತಕವನ್ನು ಪ್ರತಿದಿನ 1 4ನೇ 3 ಗಂಟೆಗಳಲ್ಲಿ ಅಂದ್ರೆ 4ನೇ 3 ಗಂಟೆಗಳಲ್ಲಿ ಓದುವಳು ಅಂತ ಪ್ರಶ್ನೆ ಇದೆ. 4ನೇ 3 ಗಂಟೆಗಳಲ್ಲಿ ಓದುವಳು. ಅವಳು ಪೂರ್ತಿ ಪುಸ್ತಕವನ್ನು 6 ದಿನಗಳಲ್ಲಿ ಓದುವಳು. ಹಾಗಾದ್ರೆ ಪೂರ್ತಿ ಪುಸ್ತಕ ಓದಲು ಅವಳಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು? ಒಂದು ದಿನಕ್ಕೆ ಆಶಾ ಓದಿದ ಪುಸ್ತಕದ ಭಾಗ 3/4 ಆದ್ರೆ 6 ದಿನಗಳಲ್ಲಿ ಓದುವ ಪುಸ್ತಕದ ಭಾಗ 6 × 3/4 ಅಂದ್ರೆ 2 4, 2 3 6, 3 3 9 ಭಾಗಿಲೆ 2 ಅಂದ್ರೆ ಟೋಟಲ್ ಎಷ್ಟು? 4.1/2 ಅಂತಕ್ಕಂಥ ಗಂಟೆ ಅನ್ನುವಂಥದ್ದು. ನೆಕ್ಸ್ಟ್ ಮತ್ತೆ ಇಲ್ಲಿ ಒಂದು ಭಿನ್ನರಾಶಿಗೆ ಸಂಬಂಧಪಟ್ಟಿರುವಂತಹ ಭಿನ್ನರಾಶಿಗಳ ಸೂಕ್ತ ಭಾಗಾಕಾರದಿಂದ ಈ ಕೆಳಗಿನ ಆಟವನ್ನು ಪೂರ್ಣ ಮಾಡಿ ಶಂಕರನಿಗೆ ಐಸ್ ಕ್ರೀಮ್ ಸಿಗುವಂತೆ ಮಾಡಿ ಅಂತಿದೆ. ಇಲ್ಲಿ ಶಂಕರ್ ಇಲ್ಲಿಂದ ಪ್ರಾರಂಭವನ್ನು ಮಾಡಬೇಕು. ಲಾಸ್ಟಿಗೆ ಇಲ್ಲಿ ಐಸ್ ಕ್ರೀಮ್ ಎಲ್ಲಿದೆ ಅಂದ್ರೆ ಇಲ್ಲಿ ಐಸ್ ಕ್ರೀಮ್ ಇದೆ, ಇಲ್ಲಿ ಐಸ್ ಕ್ರೀಮ್ ಅನ್ನ ಸಿಗುವ ಹಾಗೆ ಮಾಡಬೇಕಾಗಿದೆ. ಹಾಗಾಗಿ ಇಲ್ಲಿ ಭಿನ್ನರಾಶಿಗಳನ್ನ ಇಲ್ಲಿ ಪ್ರಶ್ನೆಯನ್ನ ನಾನು ಸಂಪೂರ್ಣವಾಗಿ ಬಿಡಿಸಿ ಇಲ್ಲಿ ಪ್ರಾರಂಭ ಮಾಡಿದೇವಿ. 3 3 ಭಾಗಿಲೆ 8 ಭಾಗಿಲೆ 3 ಭಾಗಿಲೆ 4 ಬಿಡಿಸಿದಾಗ 3 ಭಾಗಿಲೆ 8 ಭಾಗಾಕಾರ ಇರ್ತಕ್ಕಂಥ ಗುಣಾಕಾರ ಚಿಹ್ನೆ ಹಾಕಿದ್ರೆ ಇದು ಉತ್ಕ್ರಮ ಮಾಡಿದಾಗ ಇಲ್ಲಿ 4 ಒಂದ್ಲೆ 4 7 8 3 3 ಹೋಗಿ 1/2 ಬಂತು. 1/2 ಎಲ್ಲಿದೆ? ಇಲ್ಲಿದೆ. ಅಂದ್ರೆ ಈ ಕಡೆ ಹೋಗ್ಬೇಕು. ಇಲ್ಲಿ ಯಾರೋ ಮಾರ್ಕ್ ಅನ್ನ ತೋರಿಸಲಾಗಿದೆ, ಯಾರೋ ಮಾರ್ಕ್ ಈ ಕಡೆ. ಮತ್ತೆ 4 ಭಾಗಿಲೆ 5ಕ್ಕ 3 ಭಾಗಿಲೆ 9ರಿಂದ ಭಾಗಾಕಾರ ಮಾಡಿದಾಗ 2.6 ಭಾಗಿಲೆ 15 ಬಂತು. 2.6 ಭಾಗಿಲೆ 15 ಎಲ್ಲಿದೆ? ಇಲ್ಲಿದೆ. ಅಂದ್ರೆ ಈ ಕಡೆ ಹೋಗ್ಬೇಕು ಅಂತ ಅರ್ಥ. ಈ ರೀತಿ ಯಾರೋ ಮಾರ್ಕ್ ಗಳನ್ನ ಹಾಕಿರೋ ಪ್ರಕಾರ ನಾವು ಹೋಗ್ತಾ ಹೋಗ್ತಾ ಹೋದಾಗ ಇಲ್ಲಿ ಬಂದಿರತಕ್ಕಂಥದ್ದು ಮತ್ತೆ ಇಲ್ಲಿ ಬಂದಿ 1/3 ಭಾಗಿಲೆ 3/9 ಇದನ್ನ ಬಿಡಿಸಿದಾಗ 1 ಬಂತು. 1 ಅಂದ್ರೆ ಎಲ್ಲಿದೆ? ಈ ಕಡೆ ಹೋಗ್ಬೇಕು ಅಂತ ಅರ್ಥ. ಮತ್ತು 1/5 ಭಾಗಿಲೆ 3/9 ಬಿಡಿಸಿದಾಗ 9/15 ಬಂತು. ಇಲ್ಲಿ 9/15 ಇಲ್ಲ, ಇಲ್ಲಿದೆ ಅಂದ್ರೆ ಈ ಕಡೆ ಹೋಗ್ಬೇಕು ಅಂತ ಅರ್ಥ. ಇದೇ ರೀತಿ 1/2 ಭಾಗಿಲೆ 2 ಭಾಗಿಲೆ 8 ಬಿಡಿಸಿದಾಗ 2 ಬಂತು. 2 ಈ ಕಡೆ ಇಲ್ಲ, ಈ ಕಡೆ ಇಲ್ಲ, ಈ ಕಡೆ ಇಲ್ಲ, 2 ಇರ್ತಕ್ಕಂಥ ಈ ಕಡೆ ಇದೆ, ಇಲ್ಲರಲ್ಲಿ 2, ಅದನ್ನ ಈ ಕಡೆ ಹೋಗ್ಬೇಕು ಅಂತ. ಇದೇ ರೀತಿ 6 ಭಾಗಿಲೆ 7 ಭಾಗಿಲೆ 8 ಭಾಗಿಲೆ 9 ಬಿಡಿಸಿದಾಗ 27 ಭಾಗಿಲೆ 28 ಅಂದ್ರೆ ಈ ಕಡೆ ಇಲ್ಲ, ಈ ಕಡೆನೂ ಇಲ್ಲ, ಇಲ್ಲಿಲ್ಲ, ಇದು ಮತ್ತೆ ಮೇಲ್ಗಡೆ ಹೋಗ್ತಾ ಇದೆ. ಇದೇ ರೀತಿ ಸಂಪೂರ್ಣವಾಗಿ ಮತ್ತೆ ಈ ಕಡೆಯಿಂದ ಇಲ್ಲಿ ಬಂದೀವಿ, ಆಮೇಲೆ ಇಲ್ಲಿ ಬಂದೀವಿ, ಆಮೇಲೆ ನೆಕ್ಸ್ಟ್ ಇಲ್ಲಿ ಬಂದಾಗ ಲಾಸ್ಟಿಗೆ ಕೊನೆಗೆ ಐಸ್ ಕ್ರೀಮ್ ಅನ್ನ ಸಿಕ್ಕಿದೆ. ಹಾಗಾಗಿ ಈ ರೀತಿಯಾಗಿ ನಾವು ಐಸ್ ಕ್ರೀಮ್ ಅನ್ನ ಭಿನ್ನ ರಾಶಿಗಳ ಭಾಗಾಕಾರವನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತಕ್ಕಂಥ ತೋರಿಸಿರ್ತಕ್ಕಂಥ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಸಂಖ್ಯಾ ಪದ್ಧತಿ 3ಕ್ಕೆ ಸಂಬಂಧಪಟ್ಟಿರುವಂತಹ ಪುನರ್ಮನನ ಹಾಳೆ 3ರ ಸಂಖ್ಯಾ ಪದ್ಧತಿಯಲ್ಲಿ ಒಟ್ಟು 7 ಪುನರ್ಮನನ ಹಾಳೆಗಳಿವೆ. ಈಗಾಗಲೇ 1 ಮತ್ತು 2ರ ಪುನರ್ಮನನ ಹಾಳೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಇದು ಪುನರ್ಮನನ ಹಾಳೆ 3 ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರುವ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.